ಹಲೋ ಗೆಳೆಯರೇ, welcome to S S speech in Kannada channel. ಈ ಒಂದು ವಿಡಿಯೋದಲ್ಲಿ ಶಿಕ್ಷಕರ ದಿನಾಚರಣೆಯ ಭಾಷಣ ನೋಡ್ತಾ ಇದೀವಿ. ಶಿಕ್ಷಕರ ದಿನಾಚರಣೆಯ ಭಾಷಣ ನೋಡ್ತಾ ಇದೀವಿ. ಈ ಒಂದು ಭಾಷಣ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾರ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಭಾಷಣ ನೋಡ್ತಾ ಹೋಗೋಣ. ಈ ಒಂದು ಭಾಷಣ ಮಾಡಿ ಒಂದು ಸೂಚನೆ ಏನಂತೀರಾ, ಇಲ್ಲಿ ಒಂದರಿಂದ ಹತ್ತು ಪಾಯಿಂಟ್ ಕಂಡು ಬರ್ತವೆ. ನಿಮ್ಮ ಭಾಷಣದಲ್ಲಿ ಒಂದನೇ ಪಾಯಿಂಟ್, ಎರಡನೇ ಪಾಯಿಂಟ್, ಮೂರನೇ ಪಾಯಿಂಟ್ ಅಂತ ಹೇಳ್ತಾ ಬಿಡಿ. ಒಂದರಿಂದ ಹತ್ತು ಪಾಯಿಂಟ್ಗಳನ್ನ ಚೆನ್ನಾಗಿ ಕಲ್ತ್ಕೊರಿ, ಪರ್ಫೆಕ್ಟ್ ಆಗ್ರಿ. ಅದಾದ ನಂತರ ಪಾಯಿಂಟ್ಗಳನ್ನು ಬಿಟ್ಬಿಡಿ, ವಿಷಯವನ್ನು ಮಾತ್ರ ಸ್ಟೆಪ್ ವೈಸ್ ಹೇಳ್ತಾ ಬನ್ನಿ. ಓಕೆನಾ? ನೀವು ಭಾಷಣ ಮಾಡುವಾಗ ಎಕ್ಸ್ಪ್ರೆಷನ್ ಕೊಡ್ತಾ ಹೇಳ್ತಾ ಹೋಗಿ, ಇನ್ನೂ ಅದ್ಭುತವಾಗಿರ್ತದೆ ನಿಮ್ಮ ಭಾಷಣ. ಓಕೆ, ನಾನು ನಿಮಗೆ ಇಲ್ಲಿ ಪಾಯಿಂಟ್ ವೈಸ್ ಹೇಳ್ತಾ ಹೋಗ್ತೇನೆ. ಓಕೆ, ಆ ಅಂತ ನೋಡಿ, ಮೊದಲನೇ ಪಾಯಿಂಟ್ ನೋಡಿ. ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ನನ್ನ ಹೆಸರು ರಾಜು, ನನ್ನ ಹೆಸರು ರಾಜು. ಇಲ್ಲಿ ರಾಜು ಅಂತೇಳಿ ನಾನು ಒಂದು ಉದಾಹರಣೆಗೆ ಹೆಸರು ತೆಗೆದುಕೊಂಡಿದ್ದೀನಿ. ನಿಮ್ಮ ಹೆಸರು ಹೇಳ್ತಾ ಹೋಗಿ. ನನ್ನ ಹೆಸರು ರವಿ, ನನ್ನ ಹೆಸರು ಶಾರದಾ ಅಂತಕ್ಕಂಥದ್ದು ಇಲ್ಲಿ ಹೇಳ್ತಾ ಹೋಗಿ. ಓಕೆನಾ? ನಿಮ್ಮ ಹೆಸರು ಹೇಳ್ತಾ ಹೋಗಿ. ಆ ಅಂತ ನೋಡಿ, ಮೂರನೇ ಪಾಯಿಂಟ್. ಇಂದು ಸೆಪ್ಟೆಂಬರ್ ಇಂದು ಸೆಪ್ಟೆಂಬರ್ ಐದನೇ ತಾರೀಕು. ಇಂದು ಸೆಪ್ಟೆಂಬರ್ ಐದನೇ ತಾರೀಕು. ಈ ದಿನ ನಾವು ಈ ದಿನ ನಾವು ಈ ದಿನ ನಾವು ಶಿಕ್ಷಕರ ದಿನಾಚರಣೆಯನ್ನು ಶಿಕ್ಷಕರ ದಿನಾಚರಣೆಯನ್ನು ದಿನಾಚರಣೆಯನ್ನು ಸಂಭ್ರಮದಿಂದ ಆಚರಿಸುತ್ತಿದ್ದೇವೆ ಆಚರಿಸುತ್ತಿದ್ದೇವೆ ಸಂಭ್ರಮದಿಂದ ಆಚರಿಸುತ್ತಿದ್ದೇವೆ. ಐದನೇ ಪಾಯಿಂಟ್. ಪ್ರಥಮವಾಗಿ ನಾನು ಪ್ರಥಮವಾಗಿ ನಾನು ಎಲ್ಲ ಶಿಕ್ಷಕರಿಗೆ ಎಲ್ಲ ಶಿಕ್ಷಕರಿಗೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತೇನೆ. ಮತ್ತು ನೋಡಿ, ಪ್ರಥಮವಾಗಿ ನಾನು ಎಲ್ಲಾ ಶಿಕ್ಷಕರಿಗೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತೇನೆ. ಆರನೇ ಪಾಯಿಂಟ್. ಇಂದು ಡಾಕ್ಟರ್ Sarvepalli Radhakrishnan ರವರ ಜನ್ಮದಿನದಂದು ಆಚರಿಸಲಾಗುತ್ತದೆ. ಮತ್ತು ನೋಡಿ, ಇಂದು ಡಾಕ್ಟರ್ Sarvepalli Radhakrishnan ರವರ ಜನ್ಮದಿನದಂದು ಆಚರಿಸಲಾಗ್ತದೆ. ಏಳನೇ ಪಾಯಿಂಟ್, ಅವರು ಒಬ್ಬ ಶಿಕ್ಷಣ ತಜ್ಞ ಅವರು ಒಬ್ಬ ಶಿಕ್ಷಣ ತಜ್ಞ, ತತ್ವಜ್ಞಾನಿ ಮತ್ತು ರಾಜಕಾರಣಿ ರಾಜಕಾರಣಿ ಆ ಅಂತ ನೋಡಿ. ಎಂಟನೇ ಪಾಯಿಂಟ್, ಶಿಕ್ಷಕರು ಶಿಕ್ಷಕರು ನಮ್ಮ ಎರಡನೇ ಪೋಷಕರಿದ್ದಂತೆ. ಶಿಕ್ಷಕರು ನಮ್ಮ ಎರಡನೇ ಪೋಷಕರಿದ್ದಂತೆ. ಒಂಬತ್ತನೇ ಪಾಯಿಂಟ್ ನೋಡಿ, ಆಚಾರ್ಯ ದೇವೋಭವ ಆಚಾರ್ಯ ದೇವೋಭವ, ಗುರು ದೇವೋಭವ ಗುರು ದೇವೋಭವ ಎಂಬ ಮಾತನ್ನು ಮಾತನ್ನು ನೆನಪಿಟ್ಟುಕೊಂಡು ಗೌರವಿಸಬೇಕು. ನೆನಪಿಟ್ಟುಕೊಂಡು ಗೌರವಿಸಬೇಕು ಗೌರವಿಸಬೇಕು. ಓಕೆ, ಆ ನಂತರ ಹತ್ತನೇ ಪಾಯಿಂಟ್ ನೋಡಿ, ನನ್ನ ಜೀವನದಲ್ಲಿ ಗುರಿ, ಸಾಧನೆಯಲ್ಲಿ ಹಠ, ಶಿಸ್ತಿನ ಜೀವನ ಶಿಸ್ತಿನ ಜೀವನ ಕಲಿಸಿದ ಗುರುಗಳಿಗೆ ಕಲಿಸಿದ ಗುರುಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳು ಎಂದು ತಿಳಿಸಿ ನನ್ನ ಮಾತಿಗೆ ವಿರಾಮ ನೀಡುವೆ. ಮತ್ತು ನೋಡಿ, ನನ್ನ ಜೀವನದಲ್ಲಿ ಗುರಿ, ಸಾಧನೆಯಲ್ಲಿ ಹಠ, ಶಿಸ್ತಿನ ಜೀವನ ಕಲಿಸಿದ ಗುರುಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳು ಎಂದು ತಿಳಿಸಿ ನನ್ನ ಮಾತಿಗೆ ವಿರಾಮ ನೀಡುವೆ. ರಾಧಾಕೃಷ್ಣನ್ರವರಿಗೆ ಜಯವಾಗಲಿ, ರಾಧಾಕೃಷ್ಣನ್ರವರಿಗೆ ಜಯವಾಗಲಿ, ಶಿಕ್ಷಕರಿಗೆ ಜಯವಾಗಲಿ. ನಮಸ್ಕಾರ. ಹಾಗಾದ್ರೆ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಸಮ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿಯಾಗೋಣ. Thank you, thank you for watching. Bye.